Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 3ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅಪಾರ ಪ್ರೀತಿ ಭಾಗ 4. ಹೀಗೆಯೇ ಒಂದು ವಾರ ಕಳೆದು ಕವಿಗೋಷ್ಠಿ ದಿನವೂ ಹತ್ತಿರ ಬಂತು. ಕವಿಗೋಷ್ಠಿ ಭಾನುವಾರವಾದ್ದರಿಂದ ಹಿಂದಿನ ದಿನವೇ ಜಲಜ ಪ್ರಿಯ ಜೊತೆಯಾಗಿ ಸರಿತಾ ಮನೆಗೆ ಹೋದರು. ಸರಿತಾಳಿಗೆ ಒಬ್ಬ ತಮ್ಮ ಇದ್ದ. ಅವನು 10ನೇ ತರಗತಿಯಲ್ಲಿದ್ದ ಕಾರಣ ರೂಮ್ ಬಿಟ್ಟು ಹೊರಬರುತ್ತಲೇ ಇರಲಿಲ್ಲ. ಇವರು ಬಂದೊಡನೆ ಒಂದು ಹಾಯ್ ಹೇಳಿ ಎಂದಿನಂತೆ ರೂಮ್ ಸೇರಿದ್ದ. ಆತ್ಮೀಯವಾಗಿಯೇ ಬರಮಾಡಿಕೊಂಡ ಸರಿತಾ ತಾಯಿ ಹಬ್ಬದ ಅಡಿಗೆಯೇ ಮಾಡಿದ್ದರು. ಆಗಿನ್ನೂ ಗಂಟೆ 5:30 ಆಗಿತ್ತಷ್ಟೆ. ಕತ್ತಲೆ ಇನ್ನೂ ಆಗಿರಲಿಲ್ಲ. ಸರಿತಾ ಮನೆಯ ಸುತ್ತಮುತ್ತ ಹಳ್ಳಿಯ ವಾತಾವರಣ ಇದ್ದ ಕಾರಣ ಜಲಜಾಪ್ರಿಯ ಸುತ್ತಾಡಲು ಹೋಗೋಣವೆಂದು ಹೊರಟರು. ಹೀಗೆ ಹೋಗುತ್ತಿದ್ದಾಗ ಜಲಜಾಗೆ ತಕ್ಷಣಕ್ಕೆ ಹೊಳೆದ ಪ್ಲಾನ್ಗೆ ಅವಳಿಗೆ ನಗು ಬಂತು. ಕೂಡಲೇ ತನ್ನ ಪ್ಲಾನನ್ನು ಹಂಚುವ ಆಸೆಯಾಗಿ, ಹೇ ಪ್ರಿಯಾ, ಇವತ್ತು ನಕುಲ್ಗೆ ಕಾಲ್ ಮಾಡಿದ್ರೆ ಹೇಗೆ ಅಂದಳು. ಅದಾಗಲೇ ಪ್ರಿಯಾ ತಾವಿಬ್ಬರೂ ಸೇರಿ ಮಾಡುತ್ತಿರುವ ಡ್ರಾಮಾ ಬಗ್ಗೆ ಸರಿತಾಳಿಗೆ ವಿವರಿಸುತ್ತಿದ್ದಳು. ಕೂಡಲೇ ಪ್ರಿಯಾ, ಎಲ್ಲ ಓಕೆ, ಆದರೆ ಎಲ್ಲಿಂದ ಮಾಡೋದು? ಇಲ್ಲಿ ಎಲ್ಲ ಇದ್ದಾರೆ, ಗೊತ್ತಾದ್ರೆ ಅಷ್ಟೇ ಮತ್ತೆ ಅಂದಳು. ಆಗ ಸರಿತಾ, ಅದಕ್ಕೊಂದು ನನ್ನಲ್ಲಿ ಉಪಾಯವಿದೆ. ಹೇಗೂ ನನಗೆ ಈಗ 7 ಗಂಟೆಗೆ ಇಲ್ಲಿ ನಮ್ಮ ಬಸ್ ಸ್ಟಾಪ್ ಹತ್ತಿರ ಇರೋ ಶಾಪ್ಗೆ ಹೋಗ್ಲಿಕ್ಕಿದೆ. ಆಗ ನೀವು ನನ್ನ ಜೊತೆ ಬಂದರೆ ಹೀಗೆ ತಿರುಗಾಡಿ ಫೋನ್ ಮಾಡಿ ಬರೋಣ ಅಂದಳು. ಅವರೆಲ್ಲ ಅಂದುಕೊಂಡಂತೆ ನಡೆದಾಗ ಖುಷಿಯಾದರು. ಶಾಪ್ ಕೆಲಸ ಮುಗಿಸಿ ಪಬ್ಲಿಕ್ ಬೂತ್ ಕಡೆಗೆ ಬಂದರು. ಫೋನ್ ಮಾಡುವ ಮೊದಲು ಜಲಜ ಸರಿತಾ ಜೊತೆ ಹೀಗೆ ಹೀಗೆ ಮಾತಾಡು ಹೇಳಿದಳು. ಒಟ್ಟಿನಲ್ಲಿ ತನ್ನ ವಾಯ್ಸ್ ಗೊತ್ತಾಗದೆ ಆತನ ದಾರಿ ತಪ್ಪಿಸುವುದೇ ಜಲಜಾಳ ಉದ್ದೇಶವಾಗಿತ್ತು. ನಂತರ ಜಲಜ ಕಾಲ್ ಮಾಡಿ, ಹಲೋ, ಇವತ್ತು ನನ್ನ ಇನ್ನೊಬ್ಬ ಫ್ರೆಂಡ್ ಕೂಡ ಮಾತನಾಡುತ್ತಾಳೆ ಅನ್ನುತ್ತಾ ಸರಿತಾ ಕೈಗೆ ರಿಸೀವರ್ ಕೊಟ್ಟಳು ಜಲಜ. ತೆಗೆದುಕೊಂಡ ಸರಿತಾ, ನಾನು ನಿರ್ಮಲಾ, ಪ್ರವಳಿಕಾ ಫ್ರೆಂಡ್ ಎಂದು ಹೇಳುತ್ತಾ ಮಾತನಾಡಿದಳು. ನಂತರ, ನಿಮಗೂ ತುಂಬ ಫ್ರೆಂಡ್ಸ್ ಇರಬಹುದೇನೋ ಅಲ್ವಾ? ಕಾಲೇಜಿನಲ್ಲಿ ನಿಮ್ಮ ಬೆಸ್ಟ್ ಫ್ರೆಂಡ್ ಯಾರು ಎಂದು ಕೇಳಿದಳು. ನಕುಲ್ಗೆ ಇದೊಂದು ತಲೆಹರಟೆ ಗ್ಯಾಂಗ್ ಎಂದು ಅನ್ನಿಸಿತು. ಫೋನನ್ನು ಜಲಜಾ ಕೈಗೆ ಕೊಡಲು ಹೇಳಿ, ಅಲ್ಲ, ನಿಮಗೆ ಬೇರೆ ಕೆಲಸ ಇಲ್ವಾ ಕೇಳಿದಾಗ ಜಲಜ, ಅಯ್ಯೋ ಇದೆ, ನೀವು ಸೋತ್ರ ಹೇಳಿ, ನಾನು ನಾಳೆಯ ಕಾಲೇಜಿನಲ್ಲಿ ನಿಮ್ಮ ಡಿಪಾರ್ಟ್ಮೆಂಟ್ಗೆ ಬಂದು ಮಾತನಾಡಿಸುತ್ತೇನೆ ಅಂದಳು. ಅದಕ್ಕೆ ನಕುಲ್, ಆ ಕಷ್ಟ ಬೇಡಪ್ಪ, ನಾನೇ ಕಂಡುಹಿಡಿತೇನೆ, ಇನ್ ಕೆಲವೇ ದಿನಗಳು ಎಂದು ಹೇಳಿ ಫೋನ್ ಇಟ್ಟ. ಮತ್ತೆ ಮೂವರು ತಮ್ಮ ಬೇರೆ ಕೆಲಸವೆಲ್ಲ ಮುಗಿಸಿ ಮನೆಗೆ ಹಿಂದಿರುಗಿದರು. ಆದರೆ ಜಲಜಾಳ ಮನಸ್ಸಿನ ತುಂಬ ಗೊಂದಲಗಳೇ. ಇಂದು ಕೂಡ ಜಲಜಾಳ ಮನಸ್ಸು ನಕುಲ್ಗೆ ಸಿಟ್ಟು ಬಂದಿರಬಹುದೇ? ನಾನು ಪ್ರಿಯಾಗೆ ಉಪಕಾರ ಮಾಡಲು ಹೋಗಿ ಇನ್ನೇನಾದರೂ ಆದೀತೆ ಎಂದೇ ಆಲೋಚಿಸುತ್ತಿತ್ತು.
ಮತ್ತೆ ತನಗೆ ತಾನೇ ಧೈರ್ಯ ತಂದುಕೊಳ್ಳುತ್ತಾ ಎಲ್ಲರ ಎದುರು ಹಸನ್ಮುಖಿಯಾಗಿರಲು ಪ್ರಯತ್ನಿಸುತ್ತಿದ್ದಳು. ಆದರೆ ಇದನ್ನೆಲ್ಲವನ್ನೂ ಪ್ರಿಯಾಳೊಡನೆ ಹಂಚಿಕೊಳ್ಳಲಾರದೆ ಹೋದಳು. ಅವಳಿಗೆ ಪ್ರಿಯಾ ಕುಗ್ಗುವುದು ಬೇಡವಾಗಿತ್ತು. ಮರುದಿನ ಇಬ್ಬರು ಸರಿತಾ ಜೊತೆ ಕವಿಗೋಷ್ಠಿಯಲ್ಲಿ ಭಾಗವಹಿಸಿದರು. ನಂತರದ ದಿನಗಳು ಹೀಗೆ ಸಾಗಿತು. 2 ವಾರಕ್ಕೊಮ್ಮೆ ನಕುಲ್ಗೆ ಫೋನ್ ಕಾಲ್ ಹೋಗುತ್ತಿತ್ತು. ಕಾಲೇಜಿನ ಕ್ಯಾಂಪಸ್ನಲ್ಲಿ ಆತ ಎದುರು ಸಿಕ್ಕಾಗ, ಪರಸ್ಪರ ನೋಡಿದಾಗ, ಪ್ರಿಯಾಳನ್ನು ಮಾತನಾಡಿಸಿದಾಗ ಜೊತೆಗಿರುವ ತನ್ನ ಮೇಲೆ ಅನುಮಾನ ಬಲವಾಗಿದೆಯೆಂದೇ ಅನಿಸುತ್ತಿತ್ತು ಜಲಜಾಗೆ. ಹೀಗೆ ಒಂದು ದಿನ ಪ್ರಿಯಾ ಜಲಜ ಕ್ಯಾಂಟೀನ್ ಕಡೆಗೆ ಹೆಜ್ಜೆ ಹಾಕುತ್ತಿದ್ದಾಗ ಸಿಕ್ಕಿದ ಇವರ ವಿಭಾಗದ ಸಂಶೋಧನಾ ವಿದ್ಯಾರ್ಥಿ ನಿಹಾಲ್. ಹಾಯ್ ಪ್ರಿಯಾ, ನಿನ್ನ ನಕುಲ್ ತುಂಬ ಕೇಳ್ತಿದ್ದ, ಯಾಕೋ ಗೊತ್ತಿಲ್ಲಪ್ಪ ಅಂದನು. ತಕ್ಷಣ ಪ್ರಿಯಾ ಜಲಜ ಮುಖ ಮುಖ ನೋಡಿಕೊಂಡರು. ಯಾಕೋ ನಮ್ಮ ಟ್ರೈನ್ ಟ್ರ್ಯಾಕ್ ತಪ್ಪುತ್ತಿದೆ, ಮಾಡಿದ ಉದ್ದೇಶ ಹಿಂದೆ ಜರಿದು ಬೇರೆ ಜಾಡು ಹತ್ತಿರುವುದರ ವಾಸನೆಯನ್ನು ಸುಲಭವಾಗಿ ಇವರೀರ್ವರ ಮನಸ್ಸು ಕಾಣಲು ಶುರುವಾಯಿತು. ಇದರ ನಡುವೆ ವಾರ್ಷಿಕ ಪರೀಕ್ಷೆಗಳು ಮುಗಿದು ಒಂದು ತಿಂಗಳ ರಜೆ ಬೇರೆ ಸಿಕ್ಕಿತು. ಆ ರಜೆಯಲ್ಲಿ ಜಲಜ ನಕುಲ್ಗೆ 2 ವಾರಕ್ಕೊಮ್ಮೆ ಫೋನ್ ಮಾಡುವುದನ್ನು ಮಾತ್ರ ಮರೆಯಲಿಲ್ಲ. ನಕುಲ್ ಈಗ ಅವಳ ಬೆಸ್ಟ್ ಫ್ರೆಂಡ್ ಆಗಿದ್ದ. ನಕುಲ್ಗೂ ಜಲಜಾಳ ಬಗ್ಗೆ ಏನೋ ಹುಡುಗಾಟದ ಹುಡುಗಿ, ಬೇರೆ ಯಾವ ಉದ್ದೇಶವೂ ಇಲ್ಲ ಎಂದೇ ಅನ್ನಿಸುತ್ತಿತ್ತು. ಇದರ ನಡುವೆ ಜಲಜಾಳ ಒತ್ತಾಯಕ್ಕೆ ಪ್ರಿಯಾಳು ಹೆದರಿ ಒಂದು ದಿನ ಬೆಳಗ್ಗೆ ನಕುಲ್ಗೆ ಫೋನ್ ಮಾಡಿ ಬಡೇ ವಿಶ್ ಬೇರೆ ಮಾಡಿ ನಾನು ಮಧುರಿಮಾ ಅಂತ ಪ್ರವಳಿಕಾ ಫ್ರೆಂಡ್ ಅಂದಿದ್ದಳು. ಕೇಳಿದ ನಕುಲ್ಗೆ ತಲೆ ಚಿಟ್ಟು ಹಿಡಿದು ಯಾರಪ್ಪ ಇವರೆಲ್ಲ ಅನ್ನಿಸಿತ್ತು. ಅದಕ್ಕೂ ಕೆಲವು ದಿನಗಳ ಮೊದಲು ಜಲಜ ನಕುಲ್ ಮಾತನಾಡಿದಾಗ ಅವನ ಬರ್ಡೇ ಬಗ್ಗೆ ಆತನೇ ಅಚಾನಕ್ಕಾಗಿ ಹೇಳಿದ್ದ. ಜಲಜ ಪ್ರಿಯಾಳನ್ನು ಹೇಗೋ ಒಪ್ಪಿಸಿ ಫೋನ್ ಮಾಡಿ ವಿಶ್ ಮಾಡಿಸಿದ್ದಳು. ರಜೆ ಕಳೆದು ಇನ್ನೇನು ಕಾಲೇಜು ಮತ್ತೆ ಶುರುವಾಗುತ್ತಿದೆ ಎಂದ ಕೂಡಲೇ ಜಲಜಾ ಪ್ರಿಯಾ ಇಬ್ಬರು ಅವರ ಲೆಕ್ಚರರನ್ನು ಭೇಟಿ ಮಾಡಿ ಹಾಸ್ಟೆಲ್ ಅಡ್ಮಿಷನ್ ಬಗ್ಗೆ ಮಾತನಾಡಿದರು. ಜಲಜಾಗೆ ಸುಲಭದಲ್ಲಿ ಹಾಸ್ಟೆಲ್ ಸಿಕ್ಕರೆ ಪ್ರಿಯಾಗೆ ಸಿಗಲಿಲ್ಲ. ಈ ಕಾರಣದಿಂದ ಅದನ್ನು ಅಲ್ಲಿಗೆ ಕೈಬಿಟ್ಟರು. ಇದೀಗ ಜಲಜಾಗೆ ನಕುಲ್ ಒಳ್ಳೆಯ ಫೋನ್ ಫ್ರೆಂಡ್ ಆಗಿದ್ದ. ಕಾರಣ ನಕುಲ್ಗೆ ಇದು ಯಾರೋ ಗೊತ್ತಿರುವವರೇ, ಅಷ್ಟೇ ಅಲ್ಲದೆ ಪ್ರಿಯಾಗೆ ಸಂಬಂಧಪಟ್ಟವರದೇ ಕೆಲಸವೆಂದು ಗೊತ್ತಾಗಿತ್ತು ಕೂಡ. ಹಾಗಾಗಿ ಜಲಜಾಳೊಡನೆ ಫೋನ್ನಲ್ಲಿ ಪಟ್ಟಾಂಗವನ್ನು ಎಂಜಾಯ್ ಮಾಡುವುದನ್ನು ರೂಢಿಸಿಕೊಂಡ. ಇದರಿಂದ ಎರಡೂ ಕಡೆಯವರಿಗೂ ಈ ಬ್ಯುಸಿ ಲೈಫ್ನಲ್ಲಿ ಮನಸ್ಸಿಗೆ ಏನೋ ಒಂದು ರಿಲ್ಯಾಕ್ಸ್. ಹೀಗೆ ತಿಂಗಳುಗಳು ಉರುಳಿದಾಗ ಒಂದು ದಿನ ಬಸ್ಸಿಗೆ ಕಾಯುತ್ತಿದ್ದ ಪ್ರಿಯಾ ಹಾಗೂ ಜಲಜಾಳನ್ನು ನೋಡಿದ ನಕುಲ್ ಕೂಡಲೇ ಅವರಿದ್ದ ಕಡೆ ಬಂದು ಅದು ಇದು ಮಾತನಾಡಿಸಲು ಶುರು ಮಾಡಿದ.
ಆತನಿಗೆ ಪ್ರಿಯಾಳನ್ನು ಮಾತನಾಡಿಸುವುದಕ್ಕಿಂತಲೂ ಜಲಜಾಳ ಸ್ವರ ಕೇಳುವ ಕ್ಯೂರಿಯಾಸಿಟಿ ಹೆಚ್ಚಿತ್ತು. ಆದರೆ ಜಲಜ ನಕ್ಕಳೇ ಹೊರತು ಮಾತನಾಡಲಿಲ್ಲ, ಗಂಭೀರವಾಗಿಯೇ ಇದ್ದಳು. ಪ್ರಿಯಾಳೊಡನೆ ಮಾತನಾಡುತ್ತಿದ್ದರೂ ಆತನ ಕಣ್ಣುಗಳು ತನ್ನನ್ನೇ ಗಮನಿಸುತ್ತಿರುವುದರ ಅರಿವು ಆಕೆಗಾಗಿತ್ತು. ಇದನ್ನು ಪ್ರಿಯಾಳು ಗಮನಿಸಿದ್ದಳು. ಅವಳ ಮುಖದಲ್ಲಿ ಏನೂ ಹೇಳಲಾರದ ಒಂದು ಭಾವ, ಆತಂಕ ಮನೆ ಮಾಡಿತ್ತು. ಪ್ರಿಯಾಗೆ ಮೊದಲಿನಿಂದಲೂ ಡೈರಿ ಬರೆಯುವ ಅಭ್ಯಾಸವಿತ್ತು. ಎಲ್ಲವನ್ನೂ ಬರೆಯದಿದ್ದರೂ ಮನದಲ್ಲಾಗುವ ಹೋರಾಟ, ನಡೆದ ವಿಶೇಷ ಘಟನೆಗಳನ್ನು ದಿನಾಂಕ ಸಮೇತ ತನ್ನ ಡೈರಿಯಲ್ಲಿ ದಾಖಲು ಮಾಡುತ್ತಿದ್ದಳು. ಹಾಗೂ ಅದರ ಇನ್ನೊಂದು ಭಾಗದಲ್ಲಿ ತನ್ನೆಲ್ಲ ಕವನಗಳನ್ನು, ಕತೆಗಳನ್ನು ಬರೆದಿಡುತ್ತಿದ್ದಳು. ಇಂದು ನಕುಲ್ ಭೇಟಿ ಮಾಡಿದ ಮೇಲಂತೂ ಮನಸ್ಸಿನ ಹೊಯ್ದಾಟ ಕಡಿಮೆಯಾಗಿರಲಿಲ್ಲ. ಹಾಗಾಗಿ ರಾತ್ರಿ ಮಲಗುವ ಮುನ್ನ ಪ್ರಿಯಾ ಡೈರಿಯನ್ನು ತೆಗೆದು ಹಲೋ ಎಂದ. ಮುಗಳ್ನಗೆ ಹೊರಸೂಸಿತು. ಅರ್ಥ ಹುಡುಕಲು ಬಂದನೆ, ಎದೆ ದಸಕ್ಕೆಂದಿತು. ಮತ್ತೆ ಅದೇ ಪ್ರಶ್ನೆ. ಮುರಿದ ವಾಕ್ಯಗಳ ಜೋಡಿಸಿದ. ಅರ್ಥವಾಗಲಿಲ್ಲ. ನಿಟ್ಟುಸಿರೊಂದು ಹೊರಬಂತು. ಅವನು ನೋಡಲಿಲ್ಲ. ಅರ್ಥ ಸಿಕ್ಕಿದೆ. ಗಂಟಲಿನಿಂದ ಹೊರಬಂದ ಪ್ರಶ್ನೆ ಕೇಳಲೇ ಇಲ್ಲ. ಅಷ್ಟರಲ್ಲಿ ಅವನು ನಕ್ಕು ಹೊರಟೇ ಹೋದ. ನನ್ನ ಮುಂದಿದ್ದ ರಾಶಿ ರಾಶಿ ಮಾತುಗಳು ಎಲ್ಲಡಗಿತ್ತು? ಹುಡುಕುತ್ತಾ ಹೊರಟೆ ಎನ್ನುವ ಕವನವನ್ನು ಬರದೇ ಬಿಟ್ಟಳು. ಹೀಗೆ ಬರೆದ ಕವನವನ್ನು ಮರುದಿನ ಜಾಹ್ನವಿಯ ಧ್ವನಿಗೋಡೆ ಪತ್ರಿಕೆಯಲ್ಲಿ ಪ್ರಕಟಿಸಲು ಕೊಡೋಣವೆಂದು ಯೋಚಿಸಿದಳು. ಆದರೆ ಮರುದಿನ ಅದನ್ನು ಓದಿದ ಜಲಜ ಪ್ರಿಯಾಳೊಡನೆ, ಅಲ್ವಿ, ನೀನೊಂದು ಕೆಲಸ ಮಾಡು, ಕವನದಲ್ಲಿ ನಿನ್ನ ಹೆಸರು ಹಾಕಬೇಡ. ಅಷ್ಟೇ ಅಲ್ಲ, ಜಾಹ್ನವಿಗೆ ನಿನ್ನ ಅಕ್ಷರಗಳ ಪರಿಚಯವಿದೆ. ಹಾಗಾಗಿ ನಾನು ಬೇರೆ ಯಾರಿಂದಲಾದರೂ ಇದನ್ನು ಬರಹಿಸಿ ಪ್ರವಳಿಕಾ ಅಂತ ಹೆಸರು ಹಾಕಲು ಹೇಳುತ್ತೇನೆ. ಪ್ರವಳಿಕಾ ಯಾರಪ್ಪ ಅಂತ ಯಾರಾದರೂ ಅಂದ್ಕೊಂಡ್ರು ಅದು ಯಾರದಾದರೂ ಕಾವ್ಯನಾಮ ಇರಬಹುದಲ್ವಾ? ಯಾಕೆ ಮತ್ತೆ ಹೆದರಿಕೆ ಅಲ್ವಾ? ಬರದಾದ ಮೇಲೆ ಅದನ್ನು ಫ್ರೆಂಡ್ಸ್ ಮುಖಾಂತರ ಜಾಹ್ನವಿಗೆ ತಲುಪಿಸೋಣ. ನಕುಲ್ ಹೇಗೂ ಧ್ವನಿಗೋಡೆ ಪತ್ರಿಕೆಯಲ್ಲಿರುವ ಬರಹಗಳನ್ನು ಓದುತ್ತಿರುತ್ತಾನೆ. ನೋಡೋಣ, ಓದದಿದ್ದರೆ ಫೋನ್ ಮಾಡಿ ನಾನೊಂದು ಕವನ ಬರೆದಿದ್ದೇನೆ, ಓದಿ ನೋಡಿ ಎಂದು ಹೇಳಿದರಾಯಿತು ಅಂದಳು. ಪ್ರಿಯಾಳು ಒಪ್ಪಿದಳು. ಮರುದಿನ ಅವರ ಪ್ಲಾನ್ನಂತೆ ಎಲ್ಲವೂ ಆಯಿತು. ಅದೇ ವಾರದ ಕೊನೆಯಲ್ಲಿ ಪ್ರಿಯಾಳ ಕವನ ಪ್ರವಳಿಕಾ ಹೆಸರಿನಲ್ಲಿ ಧ್ವನಿಗೋಡೆ ಪತ್ರಿಕೆಯ ಮೇಲೆ ರಾರಾಜಿಸಿತು. ಜಲಜ ನಕುಲ್ಗೆ ಕಾಲ್ ಮಾಡಿ ಆ ಕವನವನ್ನು ಓದುವಂತೆ ಹೇಳಿದಳು. ಅದಾಗಲೇ ಆ ಕವನವನ್ನು ಓದಿದ್ದ ನಕುಲ್ಗೆ ಪ್ರಿಯಾಳ ಮೇಲಿದ್ದ ಸಂಶಯ ಜಾಸ್ತಿಯಾಗಿತ್ತು. ಅಲ್ಲದೆ ಇದು ಅವಳ ಕೆಲಸವಲ್ಲ, ಅವಳ ಬೆನ್ನ ಹಿಂದೆ ಬೇರೆ ಯಾರದೋ ನೆರಳಿದೆ ಎಂಬುವುದಂತೂ ಸ್ಪಷ್ಟವಾಗಿತ್ತು. ಕಾಲೇಜಿನ ದಿನಗಳು ಹೀಗೆ ಸಾಗುತ್ತಿತ್ತು.
ಹೀಗಿದ್ದಾಗ ಒಂದು ದಿನ ಪ್ರಿಯಾಳ ಮನೆಗೆ ಅವಳ ದೊಡ್ಡಪ್ಪನ ಮಗ ಚರಣ್ ಅಚಾನಕ್ಕಾಗಿ ಆಗಮಿಸಿದ್ದ. ಪ್ರಿಯಾ ಹಾಗೂ ಅವನು ಸಮವಯಸ್ಕರು. ಚಿಕ್ಕಂದಿನಿಂದಲೂ ಒಟ್ಟಿಗೆ ಆಡಿ ಬೆಳೆದವರಾದ ಕಾರಣ ಸಲಗೆ ಒಂದಿಷ್ಟು ಜಾಸ್ತಿಯೇ. ಹೀಗೆ ಲೋಕಾಭಿರಾಮ ಮಾತನಾಡುತ್ತಿದ್ದಾಗ ಆತ ಕಾಲೇಜಿನ ಬಗ್ಗೆ, ಸ್ಟಡೀಸ್ ಬಗ್ಗೆ, ಮುಂದಿನ ಎಜುಕೇಷನ್ ಬಗ್ಗೆ ಕೇಳಿದ. ಆಗ ಪ್ರಿಯಾಗೆ ನಕುಲ್ಗೆ ಫೋನ್ ಮಾಡಿ ಫೂಲ್ ಮಾಡುತ್ತಿರುವ ವಿಚಾರ ನೆನಪಾಗಿ ನಕುಲ್ನನ್ನು ತಾನು ಇಷ್ಟಪಡುತ್ತಿರುವುದನ್ನು ಬಿಟ್ಟು ಬಾಕಿ ನಡೆದ ಎಲ್ಲ ಘಟನೆಗಳನ್ನು ಚರಣ್ನ ಬಳಿ ಹಂಚಿಕೊಂಡಳು. ಕತೆಯೆಲ್ಲ ಕೇಳಿದ ಆತ ಪ್ರಿಯಾಳಲ್ಲಿ, ನೋಡ್ತಿರೋ ಇದರ ಎಂಡ್ ಏನಾಗ್ತದೆ ಅಂತ ನಾನಂತೂ ಊಹಿಸಬಲ್ಲೆ ಎಂದು ಹೇಳಿದ. ಆಗ ಹೆದರಿದ ಪ್ರಿಯಾ, ಏನು ಏನಾಗ್ತದೆ ಎಂದು ಪ್ರಶ್ನಿಸಿದಳು. ಅದಕ್ಕೆ ಅವನು, ಆಗುವುದೇನು, ನಿನ್ನ ಫ್ರೆಂಡ್ಗೂ ಅವನಿಗೂ ಮದುವೆಯಾಗುತ್ತದೆ ಅಷ್ಟೇ ಎಂದು ಹೇಳಿ ನಗಲು ಶುರು ಮಾಡಿದ. ಕೇಳಿದ ಪ್ರಿಯಾ ಗಂಭೀರವಾದಳು. ಮನದಲ್ಲಿ ನೂರು ಯೋಚನೆಗಳು ಹುಟ್ಟಿಕೊಳ್ಳಲು ಶುರುವಾದವು. ಆದರೂ ತೋರಿಸದೆ, ಹೌದಾ ಚರಣ್, ನಿಜವಾಗಲೂ ನಿಂಗೆ ಹಾಗೆ ಅನಿಸ್ತದಾ? ಅವನ ಬಗ್ಗೆ ಜಾಸ್ತಿ ಗೊತ್ತಿಲ್ಲ, ಆದರೆ ಜಲಜಾ ಮಾತ್ರ ಹಾಗಿಲ್ಲ ಅಂದಳು. ಅದಕ್ಕೆ ಚರಣ್, ಅದೆಲ್ಲ ಗೊತ್ತಿಲ್ಲಪ್ಪ, ಹೀಗೆ ನಡೆದಿದ್ದು ಕೇಳಿದ್ದೇನೆ, ಸಾಧ್ಯತೆಗಳ ಬಗ್ಗೆ ಮಾತ್ರ ನಾನು ಹೇಳಿದ್ದು ಎಂದನು. ಮತ್ತೆ 2 ದಿನ ಕಳೆದರೂ ಪ್ರಿಯಾಗೆ ಚರಣ್ನ ಆ ಮಾತುಗಳೇ ಕಿವಿಯಲ್ಲಿ ಮತ್ತೆ ಮತ್ತೆ ಕೇಳಿಸಿದಂತಾಗುತ್ತಿತ್ತು. ಅವಳ ಮನಸ್ಸು ಬೇಡ, ಯಾವುದು ಬೇಡ, ಇದಕ್ಕೆಲ್ಲ ಇತಿಶ್ರೀ ಆಡಲೇಬೇಕು, ಒಂದೋಗಿ ಇನ್ನೊಂದಾಗದಂತೆ ತಡೆಯಬೇಕು ಎಂದೇ ಹೇಳುತ್ತಿತ್ತು. ಮರುದಿನ ಜಲಜಾಳನ್ನು ಕಂಡ ಕೂಡಲೇ ಚರಣ್ ಮತ್ತು ತನ್ನ ನಡುವೆ ನಡೆದ ಸಂಭಾಷಣೆ, ಅದಕ್ಕೆ ಆತನ ಪ್ರತಿಕ್ರಿಯೆ ಎಲ್ಲವನ್ನೂ ಹೇಳಿ ನಿರಾಳಲಾದಳು. ಮತ್ತೆ ಮುಂದುವರಿಸುತ್ತಾ, ಜಲಜ, ನನಗೆ ನಿನ್ನ ಮೇಲೆ ಸಂಪೂರ್ಣ ನಂಬಿಕೆ ಇದೆ, ಆದರೆ ಆತ ಹೇಗೆ ನಿಜವಾಗಲೂ ಗೊತ್ತಿಲ್ಲ. ಚರಣ್ ಹೇಳಿದ ಮೇಲಂತೂ ಆ ಸಾಧ್ಯತೆಯ ಬಗ್ಗೆಯೂ ನನ್ನ ಮನಸ್ಸು ಯೋಚಿಸುವಂತೆ ಮಾಡಿದೆ. ಹೇಗೂ ಇನ್ನು 3-4 ತಿಂಗಳುಗಳಷ್ಟೇ ನಾವಿಲ್ಲಿ, ನಾವೇ ಹೇಳಿಬಿಡುವುದು ವಾಸಿ ಎಂದಳು. ಅದಕ್ಕೆ ಜಲಜ, ಹೌದು, ನನಗೆ ನಾನು ಗೊತ್ತು, ಆದರೆ ಅವನು ನನ್ನ ಬಗ್ಗೆ ತಪ್ಪು ತಿಳಿದುಕೊಳ್ಳುವ ಚಾನ್ಸಸ್ ಕೂಡ ಇದೆ. ಚರಣ್ ಮಾತುಗಳನ್ನು ತಳ್ಳಿ ಹಾಕುವಂತಿಲ್ಲ, ನಾವು ಆ ದೃಷ್ಟಿಯಲ್ಲಿ ಯೋಚಿಸಲೇ ಇಲ್ಲ ನೋಡು, ಹೇಳೋದೇ ವಾಸಿ. ಆದರೆ ನಾವು ಅಂತ ಗೊತ್ತಾದ ಮೇಲೆ ಅವನ ರಿಯಾಕ್ಷನ್ ಹೇಗಿರುತ್ತೋ? ನಿನ್ನ ವಿಷಯವಿನ್ನೂ ಪ್ರಸ್ತಾಪಿಸಿಲ್ಲ, ಅದು ಮಾತಾಡಬೇಕು, ಎಲ್ಲಿ ಹೇಗೆ ಯೋಚಿಸಬೇಕು, ಸಮಯ ಸಂದರ್ಭ ನೋಡಿ ಖಂಡಿತ ಮಾತಾಡ್ತೇನೆ ಅಂದಳು. ಅದಕ್ಕೆ ಪ್ರಿಯಾ, ಜಲಜ, ಅವನಿಗೆ ನಾನಿಷ್ಟ ಇದ್ರೆ ಅವನೇ ಮುಂದುವರಿಯಲಿ, ನಾವೇ ಯಾಕೆ ಪ್ರಸ್ತಾಪಿಸೋದು, ಚೆನ್ನಾಗಿರಲ್ಲಮ್ಮ. ಈಗ ನಾವು ತಪ್ಪು ಒಪ್ಪಿದ ಮೇಲೆ ಅವನು ನಮ್ಮೊಡನೆ ಹೇಗಿರ್ತಾನೆ ನೋಡುವ.
ಇಷ್ಟ ಇದ್ರೆ ಖಂಡಿತ ಹೇಳದೇ ಹೋಗುವ ಹುಡುಗ ಇರ್ಲಿಕ್ಕಿಲ್ಲ ಅನಿಸ್ತದೆ ಅಂದಳು. ನಂತರ ಇಬ್ಬರ ತೀರ್ಮಾನದಂತೆ 2 ವಾರ ಕಳೆದ ಮೇಲೆ ನಕುಲ್ಗೆ ಕಾಲ್ ಮಾಡಿ, ಜಲಜ ನೋಡಿ, ಇಷ್ಟು ಸಮಯ ನಾನು ನೀಡಿಯೋ ನಿಮ್ಮಲ್ಲಿ ಯಾರು ಎಂಬುದರ ಬಗ್ಗೆ ಗೊಂದಲಗಳು ಇನ್ನೂ ಉಳಿದಿವೆ. ನಾವಿನ್ನು ಈ ಕಾಲೇಜಿನಲ್ಲಿ ಇರುವುದು ಹೆಚ್ಚೆಂದರೆ 3 ತಿಂಗಳು, ಮತ್ತೆ ನಾವೆಲ್ಲೋ ನೀವೆಲ್ಲೋ. ಬರುವ ಶನಿವಾರ ಅಂದರೆ ಹೊಸ ವರ್ಷದ ದಿನ ನಮಗೆ ರಜಾ ಇದೆ. ಆದರೂ ಕಾಲೇಜಿಗೆ ಬರುತ್ತೇವೆ. ಲೈಬ್ರರಿಯಲ್ಲಿ ಸುಮಾರು 10 ಗಂಟೆಯ ಸಮಯದಲ್ಲಿ ನಮ್ಮ ಇಂಗ್ಲಿಷ್ ವಿಭಾಗಕ್ಕೆ ನೀವು ಒಬ್ಬರೇ ಬನ್ನಿ, ಭೇಟಿಯಾಗುವ, ಮುಖತಃ ಮಾತನಾಡುವ ಅಂದಳು. ಅದಕ್ಕೆ ನಕುಲ್, ನಂಗೊತ್ತು ನೀವು ಪ್ರಿಯಾಗೆ ಬೇಕಾದವರು, ಆದರೆ ಯಾರೂ ಸ್ಪಷ್ಟ ಇಲ್ಲ. ಓಕೆ, ನೀವು ಹೇಳಿದ ದಿನ ಸಿಗೋಣ ಎಂದನು. ಭೇಟಿಯ ದಿನ ಬಂದಾಗ ಪ್ರಿಯಾ ಕೂಲಾಗಿಯೇ ಇದ್ದಳು. ಪ್ರೀತಿಯನ್ನು ಬಲವಂತದಿಂದ ಪಡೆಯುವುದಕ್ಕಾಗಲಿ ಅಳಿಸುವುದಕ್ಕಾಗಲಿ ಸಾಧ್ಯವಿಲ್ಲ ಎಂಬುವುದೇ ಅವಳ ನಿಲುವಾಗಿತ್ತು. ಆ ದಿನ ಲೈಬ್ರರಿಯಲ್ಲಿ ನಕುಲ್ನನ್ನು ಭೇಟಿಯಾಗಲು ಪ್ರಿಯಾ ಮತ್ತು ಜಲಜ ಸ್ವಲ್ಪ ಮುಂಚಿತವಾಗಿಯೇ ಬಂದರು. ಜಲಜ ಉದ್ದೇಶಪೂರ್ವಕವಾಗಿಯೇ ಲೈಬ್ರರಿಯಲ್ಲಿ ಪುಸ್ತಕಗಳ ರ್ಯಾಕ್ನ ಆಚೆ ಬದಿಯಲ್ಲಿ ನಕುಲ್ನನ್ನು ಭೇಟಿಯಾಗಿ ಒಂದಿಷ್ಟು ಸಮಯ ಕಳೆಯಲಿ, ಹೇಳಬೇಕೆನಿಸಿದ ಮನದ ಮಾತುಗಳನ್ನು ಹೇಳಲು ಇದು ಸುಸಮಯ, ಒಂದು ಅವಕಾಶ ಕಲ್ಪಿಸುವುದು ಅವಳ ಉದ್ದೇಶವಾಗಿತ್ತು. ಪ್ರಿಯಾ ಹೀಗೆ ರ್ಯಾಕ್ನಲ್ಲಿದ್ದ ಪುಸ್ತಕಗಳ ರಾಶಿಯನ್ನು ನೋಡುತ್ತಿದ್ದಳು. ಅಷ್ಟರಲ್ಲಿ ಬಂದ ನಕುಲ್ ಹಾಯ್ ಎಂದು ಹೇಳಿದ. ಮೊದಲು ಪ್ರಿಯಾಳೊಬ್ಬಳೇ ಇದ್ದಳು. ಪ್ರಿಯಾಳು ಹಾಯ್ ಎಂದು ಹೇಳಿ, ಹೋ ಬಂದ್ರಾ, ನಿಮ್ಮನ್ನೇ ವೆಯ್ಟ್ ಮಾಡ್ತಿದ್ದೆ, ನಾನೇ ಬರ ಹೇಳಿದ್ದು ಅನ್ನುತ್ತಾ ಮೂಲೆಯಲ್ಲಿದ್ದ ಟೇಬಲ್ ತೋರಿಸಿ ಅಲ್ಲಿ ಕೂರೋಣವೇ ಕೇಳಿದಳು. ನಕುಲ್ ಮನದಲ್ಲಿ, ಇವಳೇ ಫೋನ್ ಮಾಡಿದ್ದ, ಸ್ವರ ಹೀಗಿರ್ಲಿಲ್ವಲ್ಲ, ಯಾವಾಗ ಈ ಹುಡುಗಿಗೆ ಇಷ್ಟು ಧೈರ್ಯ ಬಂತು, ಏನೋ ಇದೆ ನೋಡೋಣ, ವೆಯ್ಟ್ ಅಂಡ್ ವಾಚ್ ಎಂದು ತನಗೆ ತಾನೇ ಹೇಳಿಕೊಂಡನು. ರಜಾದಿನವಾದ್ದರಿಂದ ಲೈಬ್ರರಿಯಲ್ಲಿ ಬೆರಳೆಣಿಕೆಯ ಜನರಷ್ಟೇ ಇದ್ದರು. ಅಲ್ಲದೆ ಅವರೆಲ್ಲ ಅವರಷ್ಟಕ್ಕೆ ಗಂಭೀರವಾಗಿ ಓದುತ್ತಲೋ ಬರೆಯುತ್ತಲೋ ಇದ್ದ ಕಾರಣ ಪ್ರಿಯಾಗೆ ಮಾತನಾಡಲು ಸಲೀಸಾಯಿತು. ಟೇಬಲ್ನಲ್ಲಿ ಕುಳಿತ ಮೇಲೆ ಪ್ರಿಯಾಗೆ ಹೇಗೆ ಎಲ್ಲಿಂದ ಶುರು ಮಾಡುವುದೆಂದೇ ತೋಚಲಿಲ್ಲ. ಆದರೂ ಕಷ್ಟಪಟ್ಟು, ನೋಡಿ, ಮೊದಲು ನೀವು ನನ್ನ ಕ್ಷಮಿಸಬೇಕು. ಇಷ್ಟು ದಿನ ನಿಮಗೆ ಅಪರಿಚಿತ ಹುಡುಗಿಯಿಂದ ಫೋನ್ ಕಾಲ್ ಬರುತ್ತಿತ್ತಲ್ವಾ, ಅದನ್ನು ಮಾಡುತ್ತಿದ್ದದ್ದು ಬೇರೆ ಯಾರೂ ಅಲ್ಲ, ನಾನೇ ಆ ಪ್ರವಳಿಕಾ ಅಂದಳು. ನಕುಲ್ ಆಶ್ಚರ್ಯ ವ್ಯಕ್ತಪಡಿಸದೆ ಹೌದಾ ಅಷ್ಟೇ ಹೇಳಿದ. ಪ್ರಿಯಾ ಮುಂದುವರಿಸುತ್ತಾ, ಮತ್ತೆ ನನ್ನ ಜೊತೆ ನನ್ನಿಬ್ಬರು ಫ್ರೆಂಡ್ಸ್ ಕೂಡ ಕಾಲ್ ಮಾಡಿದ್ದಾರೆ, ಮಧುರಿಮಾ ಮತ್ತು ನಿರ್ಮಲಾ ಎಂಬ ಹೆಸರಿನಲ್ಲಿ ಎಂದಳು. ಪ್ರವಳಿಕಾ ಅಂದರೆ ಒಗಟು, ಆ ಅರ್ಥವನ್ನು ಕೊನೆಗೂ ನೀವು ಹೇಳಲೇ ಇಲ್ಲ. ಒಟ್ಟಿನಲ್ಲಿ ಪ್ರವಳಿಕಾ ನಿಮಗೆ ಒಗಟೇ ಆದಳೇನೋ ಎಂದು ಹೇಳಿ ನಕ್ಕಳು.
ನೋಡಿ, ಮತ್ತೊಮ್ಮೆ ಸಾರಿ ಸಾರಿ. ನಾಲ್ಕು ಗೋಡೆಗಳ ಮಧ್ಯೆ ಕುಳಿತು ಪಾಠ ಕೇಳಿ ಚಿಟ್ಟೆನಿಸಿದಾಗ ನಮ್ಮ ಮನಸ್ಸಿಗೊಂದು ಬದಲಾವಣೆ ಬೇಕಿತ್ತು. ಏನೋ ಮಾಡೋಣವೆಂದು ಅನಿಸಿತ್ತು. ಈ ನಮ್ಮ ಹುಚ್ಚುತನವನ್ನು ಸಹಿಸಿ ತಾಳ್ಮೆಯಿಂದ ಸಹಕರಿಸಿದ್ದಕ್ಕೆ ತುಂಬ thanks. ಇನ್ನೊಂದು ವಿಷಯ ಹೇಳಲೇ ಮರೆತೆ. ನಕುಲ ಅಂದರೆ ಮುಂಗಸಿ ಎಂಬ ಅರ್ಥವಿದೆಯಂತೆ, ಹೌದಾ ಕೇಳಿದಳು. ಆದರೆ ನಕುಲ್ ಮೌನವಾಗಿ ಪ್ರಿಯಾಳನ್ನೇ ನೋಡುತ್ತಿದ್ದ. ಆದರೆ ಮನಸ್ಸು ಇನ್ನೆಲ್ಲೋ ಇತ್ತು. ಆತನಿಗೆ ಪ್ರಿಯಾಳ ಮಾತುಗಳು ಸ್ಯಾಟಿಸ್ಫ್ಯಾಕ್ಷನ್ ಕೊಡಲಿಲ್ಲವೆಂದು ಅವನ ಮುಖಭಾವವೇ ಹೇಳುತ್ತಿತ್ತು. ಹಾಗಾಗಿ ಆತ ಏನನ್ನೂ ಹೇಳಲಿಲ್ಲ. ಮಾತನಾಡಿ ಮುಗಿಸಿದಾಗ ಅದೆಲ್ಲಿಂದ ತನಗೆ ಎಷ್ಟು ಧೈರ್ಯ ಬಂತಪ್ಪ ಎಂದು ಪ್ರಿಯಾಗೆ ಆಶ್ಚರ್ಯವಾಗಿತ್ತು. ಪ್ರಿಯಾ ತನ್ನ ಅಂತರಂಗದ ಕೆಲವು ಪ್ರಶ್ನೆಗಳಿಗೆ ಆತನಲ್ಲಿ ಉತ್ತರವಿದೆಯೇ ಎಂದು ಹುಡುಕಿದಳು. ಅವನ ಕಣ್ಣುಗಳಲ್ಲಿ ಯಾವ ಭಾವವೂ ಕಾಣದೆ ನಿರಾಶಳಾದಳು. ಇಷ್ಟು ಹೊತ್ತಿನ ಮಾತುಕತೆಯಲ್ಲಿ ತನ್ನನ್ನು ಆತ ಪ್ರೀತಿಸಿದ್ದೇ ಹೌದಾದಲ್ಲಿ ಖಂಡಿತ ಹೇಳುತ್ತಿದ್ದ. ಇಲ್ಲ, ಆತನ ಮನಸ್ಸಿನಲ್ಲಿ ನನಗೆ ವಿಶೇಷ ಸ್ಥಾನವೇನೂ ಇಲ್ಲ ಎಂಬುದು ಅವಳಿಗೆ ಅರ್ಥವಾಗಿತ್ತು. ಅಷ್ಟರಲ್ಲಿ ಜಲಜ ಬಂದಳು. ಆಗ ಪ್ರಿಯಾ ಜಲಜಾಳನ್ನು ನೋಡಿ, ಇಲ್ಲಿ ಬಾ ಜಲಜ ಅನ್ನುತ್ತಾ, ನೋಡಿ ಇವಳು ನನ್ನ best friend Jalajakshi, short and sweet ಆಗಿ ಜಲಜ, ಅಲ್ಲಲ್ಲ ಮಧುರಿಮಾ ಅಂದಳು. ಅದಕ್ಕೆ ನಕುಲ್, ಹೋ ಇನ್ನು ನಿರ್ಮಲಾ ಎಲ್ಲಿದ್ದಾಳೆ ಅಂದ. ಆಗ ಪ್ರಿಯಾ, ಅವಳಿಲ್ಲಿಲ್ಲ, ಅವಳು ನನ್ನ ಡಿಗ್ರಿ ಫ್ರೆಂಡ್, ಇನ್ನು ಫೈನಲ್ ಇಯರ್ ಅಷ್ಟೇ ಅಂದಳು. ಮತ್ತೆ ಮೂವರು ಕಳೆದ ದಿನಗಳ ಬಗ್ಗೆ, ಮುಂದಿನ ಕಲಿಕೆ, ವೃತ್ತಿಯ ಬಗ್ಗೆ ಮಾತನಾಡಿದರು. ಜಲಜ ಹೆಚ್ಚೇನೂ ಮಾತನಾಡದಿದ್ದರೂ ಅಳುಕಿಲ್ಲದೆ ಅವನ ಪ್ರಶ್ನೆಗಳಿಗೆ ಉತ್ತರಿಸಿದ್ದಳು. ಮತ್ತೆ ಅಲ್ಲಿಂದ ಹೊರಟಾಗ ಇಬ್ಬರೂ ಸೇರಿ ತಮ್ಮ ನೆನಪಿಗಾಗಿ ನಕುಲ್ಗೆ ಒಂದು ಒಳ್ಳೆಯ ಪುಸ್ತಕವನ್ನು ಉಡುಗೊರೆಯಾಗಿ ಕೊಟ್ಟರು. ಒಟ್ಟಿನಲ್ಲಿ ಇದೊಂದು ಒಳ್ಳೆಯ ಭೇಟಿಯಾಗಿದ್ದು ಇವರಿಗೆ ಖುಷಿ ನೀಡಿದ್ದಂತೂ ಸತ್ಯ. ಅನಂತರ ಪರೀಕ್ಷೆಗಳ ಫಲಿತಾಂಶಗಳ ಸಮಯದಲ್ಲಿ ಹೆಚ್ಚಾಗಿ ಆತನ ಭೇಟಿ ಮಾತುಕತೆ ಆಗುತ್ತಿತ್ತು. ಆದರೆ ಬೆಳವಣಿಗೆ ಏನೂ ಕಂಡಿರಲಿಲ್ಲ. ಇಲ್ಲಿ ಕಾಲೇಜಿಗೆ ಗುಡ್ ಬೈ ಹೇಳಿದ ಮೇಲೆ ಪ್ರಿಯಾ ಕಾಲೇಜ್ ಒಂದರಲ್ಲಿ ಉಪನ್ಯಾಸಕಿಯಾಗಿ ಕೆಲಸಕ್ಕೆ ಹೇಳಿದರೆ ಜಲಜ ಯಾವುದೋ ಪತ್ರಿಕೆಗೆ ಸಬ್ ಎಡಿಟರ್ ಆಗಿ ಸೇರಿದಳು. ತಂದೆ ಇಲ್ಲದ ಕಾರಣ ಪ್ರಿಯಾಗೆ ಬೇಗನೆ ಮದುವೆ ಮಾಡುವುದು ಅವಳ ತಾಯಿಗೆ ಅನಿವಾರ್ಯವಾಗಿತ್ತು. ಇದರ ನಡುವೆ ಜಲಜ ಪ್ರಿಯಾಗೆ ಹೇಳಿದ ಮಾತನ್ನು ಮರೆತಿರಲಿಲ್ಲ. ಹೀಗೆ ಸಮಯ ಸಿಕ್ಕಾಗ ನಕುಲ್ ಜೊತೆ ಫೋನ್ ಮಾಡುತ್ತಿದ್ದಳು. ಆಗ ಪ್ರಿಯಾಳ ಪ್ರಸ್ತಾಪವೂ ಬರುತ್ತಿತ್ತು. ಒಂದು ದಿನ ಹೀಗೆ ಪ್ರಿಯಾಳ ಬಗ್ಗೆ ಮಾತು ಜಲಜ ಉದ್ದೇಶಪೂರ್ವಕವಾಗಿಯೇ ಆಕೆಯ ಮದುವೆ ಸೆಟಲ್ ಆಗುವುದರಲ್ಲಿದೆ ಎಂದಳು. ಆತನ ಮನಸ್ಸಿನಲ್ಲಿ ಏನಿದೆ ಎಂದು ಜಲಜಾಗೆ ಬೇಕಿತ್ತು.
ಅದಕ್ಕೆ ನಕುಲ್, ಹೋ ಹೌದಾ, ಗುಡ್, ಹಾಗಾದರೆ ಗಮ್ಮತ್ತು ಹೋಳಿಗೆ ಊಟ ಗ್ಯಾರಂಟಿ ನಮಗೆ ಎಂದು ಹೇಳಿ ನಕ್ಕ. ಅದಕ್ಕೆ ಜಲಜ, ಹೌದೌದು, ನಿಮ್ದಿದ್ರೆ ಹೇಳಿ ಅಂದಳು. ಅದಕ್ಕೆ ಅವನು, ಸದ್ಯವಂತೂ ಇಲ್ಲಪ್ಪ, ರಿಸರ್ಚ್ ವರ್ಕ್ ಮುಗಿಸಬೇಕು, ಒಂದು ಒಳ್ಳೆಯ ಪತ್ರಿಕೆಯಲ್ಲಿ ಕೆಲಸ ಮಾಡಬೇಕು, ಲೈಫ್ನಲ್ಲಿ ಸೆಟಲ್ ಆಗಬೇಕು, ಆಮೇಲೆಯೇ ಮದುವೆ ಎಂದನು. ಹಾಗಾದರೆ ನಕುಲ್ ಪ್ರಿಯ ಮದುವೆ ಆದ ಹಾಗೆಯೇ ಸಾಧ್ಯವೇ ಇಲ್ಲ ಅಂದುಕೊಂಡಳು ಜಲಜ. ಅಲ್ಲದೆ ಅವನ ಮನಸ್ಸಿನಲ್ಲಿ ಬೇರೆ ಯಾರಾದರೂ ಇರಬಹುದು, ಈಗಾಗಲೇ ಮದುವೆಯ ಮುಂದಿನ ಜೀವನದ ಬಗ್ಗೆ ಆತ ಪ್ಲಾನ್ ಮಾಡಿರಬಹುದು ಅನ್ನಿಸುತ್ತಿತ್ತು. ಒಮ್ಮೆ ಆತನೊಡನೆ ಹೀಗೆ ಮಾತನಾಡುತ್ತಿದ್ದಾಗ ತನ್ನ ದೂರದ ರಿಲೇಟಿವ್ ಒಬ್ಬಳಿದ್ದಾಳೆ, ಫ್ಯಾಷನ್ ಡಿಸೈನ್ನಲ್ಲಿ ಡಿಪ್ಲೊಮಾ ಮಾಡುತ್ತಿದ್ದಾಳೆ, ಅಮ್ಮನಿಗೆ ಅವಳನ್ನೇ ಸೊಸೆಯಾಗಿ ತರಬೇಕೆಂಬ ಆಸೆ ಎಂದು ಬೇರೆ ಆತ ಹೇಳಿದ್ದ. ಜಲಜ ಅದನ್ನು ಪ್ರಿಯಾಗೆ ಹೇಳಿ ಆಕೆ ಯಾವುದೇ ಕನಸುಗಳ ಸಾಮ್ರಾಜ್ಯದಲ್ಲಿ ವಿಹರಿಸದಂತೆ ತಡೆದಿದ್ದಳು. ಹೀಗೆ ಸ್ವಲ್ಪ ದಿನಗಳು ಕಳೆದಿತ್ತು. ಒಂದು ಭಾನುವಾರ ಎಂದಿನಂತೆ ಜಲಜ ಆ ವಾರದ ವಾರಪತ್ರಿಕೆಯನ್ನು ಓದುತ್ತಿದ್ದಳು. ತಕ್ಷಣ ಅದರಲ್ಲಿ ಯುವಕಾವ್ಯ ವಿಭಾಗದಲ್ಲಿ ಬರೆದ ಪ್ರೀತಿ ಎಂಬ ಕವನವೊಂದು ಅವಳ ಗಮನ ಸೆಳೆಯಿತು. ಅದರಲ್ಲಿ ನಿಜವಾದ ಪ್ರೀತಿ ಹೇಳಿ ಕೇಳಿ ಹುಟ್ಟುವುದಿಲ್ಲ, ಕ್ಷುಲ್ಲಕ ಕಾರಣಕ್ಕೆ ನಶಿಸುವುದೂ ಇಲ್ಲ. ಪ್ರೀತಿ ಚಿರಾಯು, ಅಂತರಂಗದ ಭಾವಸ್ರವಕ್ಕೆ ಕೊನೆ ಇರುವುದಾದರೆ ಅದು ಹೃದಯ ಬಡಿತ ನಿಂತಾಗಲೇ ಎಂದಿತ್ತು. ಯಾಕೋ ಆರಂಭದಲ್ಲಿ ಓದುವಾಗಲೇ ಇದು ಪ್ರಿಯಾಳದ್ದೇ ಭಾವನೆಗಳಿರಬೇಕು ಅನ್ನಿಸಿತ್ತು. ಮುಗಿಸಿದ ಮೇಲೆ ಬರೆದವರ ಹೆಸರಿನಲ್ಲಿ ಪ್ರಿಯಾ ಎಂದು ಇದ್ದಾಗ ಏನೂ ಆಶ್ಚರ್ಯವಾಗಲೇ ಇಲ್ಲ. ಕೂಡಲೇ ಪ್ರಿಯಾಗೆ ಕಾಲ್ ಮಾಡಿ, ಯಾಕಮ್ಮ ನನ್ನ ಮರೆತೆಯ? ಕವನ ಕಳಿಸಿದ್ದು ಪ್ರಕಟವಾದದ್ದು ಯಾವುದನ್ನು ನೀನು ಹೇಳೇ ಇಲ್ಲ ಎಂದಳು. ಅದಕ್ಕೆ ಪ್ರಿಯಾ, ಹೌದಾ, ಯಾವ ಕವನ? ಕೆಲವನ್ನು ಬೇರೆ ಬೇರೆ ಪತ್ರಿಕೆಗಳಿಗೆ ಕಳುಹಿಸಿದ್ದೆ, ಪ್ರಕಟವಾಗಿದ್ದು ಗೊತ್ತಾಗಿಲ್ಲ ಅಂದಳು. ಆಗ ಜಲಜ, ಅದೇ ಸೌರಭ್ ವಾರಪತ್ರಿಕೆಯಲ್ಲಿ ಯುವಕಾವ್ಯ ಅಂತ ಇದೆ ಅಲ್ವಾ, ಈ ವಾರದ ಕಾಲಂನಲ್ಲಿ ನಿನ್ನ ಪ್ರೀತಿ ಎಂಬ ಕವನವು ಆಯ್ಕೆಯಾಗಿದೆ ನೋಡು ಎಂದಳು. ಅದಕ್ಕೆ ಪ್ರಿಯಾ ಸಂತಸದಿಂದ, ಹೇ ಹೌದಾ, ವಾವ್, ಎಷ್ಟು ಖುಷಿ ಆಗ್ತಿದೆ, ಈ ವಾರದ ಸೌರಭ ಇನ್ನೂ ಮನೆಗೆ ತಂದಿಲ್ಲ, ನೋಡ್ತೇನೆ ಎಂದಳು. ಕೂಡಲೇ ಜಲಜ, ಅದಿರ್ಲಿ, ನಿನ್ನದೊಂದು ಮಾತು ಕೇಳಲ್ಲ, ನೀನಿನ್ನೂ ನಕುಲ್ನನ್ನ ಇಷ್ಟಪಡ್ತೀಯಾ, ಪ್ರೀತಿಸ್ತೀಯಾ? ಅವನಿಗೆ ನಿನ್ನ ಬಗ್ಗೆ ಯಾವುದೇ ಭಾವನೆಗಳು ಇದ್ದಿದ್ದರೆ ಖಂಡಿತ ಹೇಳ್ತಿದ್ದ. ನೀನವನನ್ನು ಪ್ರೀತಿಸುವುದನ್ನು ಬಿಟ್ಟು ಒಳ್ಳೆಯ ಹುಡುಗನನ್ನು ಮದುವೆಯಾಗು ಅಂದಳು. ಅದಕ್ಕೆ ಪ್ರಿಯಾ, ಅಷ್ಟಕ್ಕೂ ಪ್ರೀತಿಸುವುದೆಂದರೆ ಏನು ಜಲಜ? ಜಸ್ಟ್ ಪ್ರೀತಿಸುವುದು ಅಷ್ಟೇ. ಅದು ಹೇಳಿ ಕೇಳಿ ಹುಟ್ಟೋದಾ? ನನ್ನ ಮಟ್ಟಿಗೆ ಇಲ್ಲ. ಅವನು ನನ್ನನ್ನು ಪ್ರೀತಿಸಲಿಲ್ಲ ಅಥವಾ ಮದುವೆಯಾಗಿಲ್ಲ ಅನ್ನುವ ಕ್ಷುಲ್ಲಕ ಕಾರಣಕ್ಕೆ ನನ್ನ ಪ್ರೀತಿ ನಶಿಸ್ತಾದ ಹೇಳು? ನೆವರ್. ನನಗೆ ಅವನ ಮೇಲಿನ ಭಾವನೆಗಳು ಬದಲಾಗಬಹುದೇನೋ, ಆದರೆ ಪ್ರೀತಿ ಅಲ್ಲ. ಬದುಕನ್ನು ಬಂದ ಹಾಗೆಯೇ ಸ್ವೀಕರಿಸಬೇಕು, ಮುಂದೆ ಹೋಗ್ತಾ ಇರಬೇಕು ಅಷ್ಟೇ. ನಕುಲ್ ಒಳ್ಳೆಯ ಹುಡುಗ, ಅವನ ಮದುವೆಯಾಗೋ ಹುಡುಗಿ ಅದೃಷ್ಟ ಮಾಡಿರಬೇಕು. ಆ ಅದೃಷ್ಟ ನಂಗಿಲ್ವೇನೋ? ನಂಗೆ ಸಿಗ್ಲಿಲ್ಲ ಅಂದ ಮಾತ್ರಕ್ಕೆ ಅವನ ದೂರುವುದು ಎಷ್ಟು ಸರಿ ಅಲ್ವಾ? ಆದರೆ ಈ ಲೋಕದಲ್ಲಿ ಅವನಂತಹ ಎಷ್ಟೋ ಜನರಿರಬಹುದು, ಅದರಲ್ಲಿ ಯಾರಾದರೂ ಒಬ್ಬರು ನನಗೆ ಸಿಗಲೂಬಹುದು. ಇನ್ನೊಂದು ಒಳ್ಳೆಯ ಬದುಕು ನನಗಾಗಿ ಕಾದಿರಬಹುದು. ಈ ಇಷ್ಟೆಲ್ಲ ಸಾಧ್ಯತೆಗಳ ನಡುವೆ ನಾವಿರುವಾಗ ಯಾಕೆ ಮುಗಿದ ಚರಣಗಳ ಪೂರ್ಣ ವಿರಾಮವನ್ನು ನೆನೆದು ಕೊರಗಬೇಕು? ಅದು ಹೊಸತೊಂದು ವಾಕ್ಯದ ಆರಂಭವೂ ಆಗಬಹುದಲ್ವಾ ಎಂದಳು. ಯಾಕೋ ಜಲಜಾಗೆ ಪ್ರಿಯಾಳ ಈ ತತ್ವ ಹಾಗೂ ಅವಳ ವ್ಯಕ್ತಿತ್ವ ಈಗ ಇನ್ನಷ್ಟು ಇಷ್ಟವಾಯಿತು. ಬಹುಶಃ ಪ್ರಿಯಾಳು ಹೇಳಿದ ಮಾತುಗಳನ್ನು ಅಸ್ತು ದೇವತೆಗಳು ಕೇಳಿರಬೇಕು. ಅಸ್ತು ಅಂದೇ ಬಿಟ್ಟರು. ಮುಂದಿನ 2 ತಿಂಗಳೊಳಗೆ ಬಂದ ಇಬ್ಬರು ಅಕ್ಕಂದಿರ ಮುದ್ದಿನ ತಮ್ಮ ಡಾಕ್ಟರ್ ವರನ ಸಂಬಂಧ ಹುಡುಗಿಯನ್ನು ಕೇಳಿ ಮೆಚ್ಚಿ ನಿಶ್ಚಿತಾರ್ಥವೂ ಮದುವೆಯೂ ಮುಗಿದಿತ್ತು. ಕಾಲೇಜಿನಲ್ಲಿ ಲೆಕ್ಚರರ್ಗೆ ಮದುವೆಯ ಇನ್ವಿಟೇಷನ್ ಕೊಡಲು ಹೋದಾಗ ನಕುಲ್ನ ಬಿಟ್ಟು ಬೇರೆಯವರೆಲ್ಲ ಸಿಕ್ಕಿದ್ದರು. ಮದುವೆ ಸಮಯದಲ್ಲಿ ಆತ ಹೊಸದೊಂದು ಚಾನೆಲ್ನ ಕೆಲಸದ ನಿಮಿತ್ತ ಬೇರೆ ಊರಿಗೆ ಹೋಗಿದ್ದ. ಒಂದು ವರ್ಷದಲ್ಲಿ ಜಲಜಾಗೂ ಮದುವೆಯಾಗಿ ಅಮೆರಿಕಾಗೆ ಹಾರಿದ್ದಳು. ನಕುಲ್ ಪ್ರಿಯಾಳ ಭೇಟಿ ಈ 13 ವರ್ಷಗಳಲ್ಲಿ ಆಗಲೇ ಇಲ್ಲ. ಆತನು ರಿಸರ್ಚ್ ವರ್ಕ್ ಕೊನೆ ಹಂತದಲ್ಲಿರುವಾಗಲೇ ಡೆಲ್ಲಿಯಲ್ಲಿ ಯಾವುದೋ ಹೊಸ ಚಾನೆಲ್ ಒಂದಕ್ಕೆ ಚೀಫ್ ಹೆಡ್ ಆಗಿ ಸೆಲೆಕ್ಟ್ ಆಗಿದ್ದ. ಪ್ರಿಯಾ ಈಗ ಗೋವಾದಲ್ಲಿದ್ದಳು. ಅಮ್ಮ ಅಮ್ಮ ನೋಡು, ನಾನು ಮರಳ ಮೇಲೆ ಕಟ್ಟುತ್ತಿದ್ದ ಮನೆ ಕುಸಿದು ಬಿತ್ತು. ಮಗಳು ಕರೆದು ಹೇಳಿದಾಗಲೇ ಪ್ರಿಯಾ ವಾಸ್ತವಕ್ಕೆ ಬಂದಳು. ಹೌದು ಮಗಳೇ, ನೀನು ಮರಳ ಸೌಧ ಬೇಕಾದಷ್ಟು ಕಟ್ಟು, ನಿನ್ನ ಖುಷಿಯಾದರೆ ಬಿದ್ದಾಗ ದುಃಖಿಸಬೇಡ ಅಷ್ಟೇ ಅಂದಳು. ಆಮೇಲೆ ತನ್ನ ಅರ್ಧಕ್ಕೆ ನಿಂತ ನೆನಪುಗಳನ್ನು ನೆನಪಿಸುತ್ತಾ ಮನದಲ್ಲೇ, ಹೌದು, ವರುಷ 15 ಕಳೆದರೂ ನಾನಿನ್ನೂ ಆತನನ್ನು ಮರೆತಿಲ್ಲವೇ? ಹಾಗಾದರೆ ನನ್ನ ಪ್ರೀತಿ ಚಿರಾಯುವ. ಸರಿ, ಭಾವನೆಗಳು ಬದಲಾದರೂ ಪ್ರೀತಿ ಬದಲಾಗಿಲ್ಲ. ಅವನಿಗೆ ಮದುವೆಯಾದ ಸುದ್ದಿ ಸಿಕ್ಕಿತ್ತು. ಈಗ ಆತ ಹೇಗಿರಬಹುದು? ಕೊನೆಗೂ ನನ್ನ ಪ್ರೀತಿ ಅವ್ಯಕ್ತ ಪ್ರೀತಿಯೇ ಆಯ್ತಲ್ಲ ಅಂದುಕೊಂಡಳು. ಪ್ರತಿದಿನ ಡೈರಿ ಬರೆಯುವ ಅಭ್ಯಾಸವಿದ್ದ ಅವಳು ಮನೆಗೆ ಮರಳಿದ ಮೇಲೆ ಮಲಗುವ ಮುನ್ನ ತನ್ನ ಡೈರಿಯಲ್ಲಿ ಏನೆಂದು ಹೆಸರಿಡಲಿ, ಅಂತರಾಳದಲ್ಲಿ ಹಚ್ಚಿಕೊಂಡ ಈ ಬಂಧಕ್ಕೆ, ಕಣ್ಣ ಭಾಗದಲ್ಲಿ ಹುಟ್ಟಿದ ಆ ಒಲುಮೆಗೆ, ಮೌನದಲ್ಲಿ ಕನಸು ಕಂಡ ಮನಸ್ಸಿಗೆ, ಅವ್ಯಕ್ತ ಪ್ರೀತಿಗೆ ಮನದಾಳವನ್ನು ಸ್ಪರ್ಶಿಸಿದ ಅಳಿಸಲಾರದ ನಿನ್ನ ನೆನಪುಗಳಿಗೆ ಎಂದು ಬರೆದು ಮನದಲ್ಲೇ ನಕುಲ್ನ ನೆನೆದು ನೀನೇ ಹೇಳಬೇಕಷ್ಟೇ ಎನ್ನುತ್ತಾ ಮಲಗಲು ಹೊರಟಳು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.